ಕೃಷ್ಣಾ ಮೇಲ್ದಂಡೆ ನದಿ ಪಾತ್ರದ ಅಲಮಟ್ಟಿ ಅಣೆಕಟ್ಟಿನ ಎತ್ತರವನ್ನು ಹೆಚ್ಚಿಸುವುದರಿಂದ ಮುಳುಗಡೆಯಾಗುವ ಪ್ರದೇಶದ ಸಂತ್ರಸ್ತರ ಜಮೀನುಗಳಿಗೆ ಏಕರೂಪದಲ್ಲಿ ಪರಿಹಾರ ನೀಡಲು ಮುಖ್ಯಮಂತ್ರಿ ಅವರು ನಿರ್ಧರಿಸಿದ್ದಾರೆ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ವಿಧಾನಸಭೆಯಲ್ಲಿಂದು ತಿಳಿಸಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಕುರಿತ ವಿಶೇಷ ಚರ್ಚೆಯಲ್ಲಿ ಭಾಗವಹಿಸಿದ್ದ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅವರು, ಆಲಮಟ್ಟಿ ಯೋಜನೆಯ ಮೂರನೇ ಹಂತವನ್ನು ಅನುಷ್ಠಾನಗೊಳಿಸಲು ಸುಮಾರು 75 ಸಾವಿರ ಕೋಟಿ ರೂಪಾಯಿ ಅಗತ್ಯವಿದೆ. ಭೂಸ್ವಾಧೀನಕ್ಕೆ 35 ಸಾವಿರ ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, 20 ಹಳ್ಳಿಗಳನ್ನು ಸ್ಥಳಾಂತರಿಸುವ ಅಗತ್ಯವಿದೆ ಎಂದರು.
75,000 ಎಕರೆ ಏನು ಮುಳುಗಡೆ ಆಗುತ್ತಲ್ಲ, ಅದಕ್ಕೆ ನಾವು ಈಗ 30-35 ಲಕ್ಷ ಅಂದ್ರೂ ಕೂಡ ಅದಕ್ಕೆ ಒಂದು 35,000 ಕೋಟಿ ಆಗುತ್ತೆ.
ಇಟ್ಟು ಸಮರ್ಥನೆ ಮಾಡ್ತೀರಿ ನೀವೇ ಆ ಕಡೆ ಮ್ಯಾಗ ಹೋಗಿ ಹತ್ಯೆ ಮಾಡ್ಲಿಕ್ಕೆ ನೀರಾವರಿ ಮಂತ್ರಿ ಆಗ್ಬಾರ್ದ್ರಿ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಕೇಳ್ತೀನಿ. ನಾವು 58,000ಗೆ ನಾವು ಅಪ್ರೂವ್ ಮಾಡಿದ್ದೀವಿ. ಲಾಸ್ಟಿಗೆ ನಾನು ಅಪ್ರೂವ್ ಮಾಡಿದ್ದು 51,000ಗೆ ಅಪ್ರೂವ್ ಮಾಡಿದ್ದೀವಿ. ನಮ್ಗೆ ಗೊತ್ತಿದೆ ಅನೌನ್ಸ್ ಮಾಡಿದ್ದು. ಇವತ್ತು ಅದನ್ನು ಹಿಡ್ಕೊಂಡು ಅದು ಒಂದು ಸಹ 30-35 ಸಾವಿರ ಕೋಟಿ ಆಗುತ್ತೆ. 20 ಹಳ್ಳಿಗಳ ಸ್ಥಳಾಂತರ, ಒಂದೊಂದು ಹಳ್ಳಿಗೆ ನೀವು 600 ಕೋಟಿ ರೂಪಾಯಿ ಅಂದ್ರೆ 12,000 ಕೋಟಿ ಬೇಕಾಗುತ್ತೆ. ಪ್ಲಸ್ ಕಾಲುವೆಗಳದ್ದು ಅರ್ಧ ಆಗಿದಾವೆ, ಇನ್ನು 9 ಉಪ ಯೋಜನೆಗಳಿದಾವೆ. ಅಲ್ಲಿ ಭೂಸ್ವಾಧೀನ ಎಲ್ಲ ಇಟ್ಕೊಂಡ್ರೆ 70,000 ಒಳಗೆ ಮುಗೀತದೆ.